ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿದ್ದರಾಮಯ್ಯನವ್ರಿಗೆ ಭಾರಿ ಹಿನ್ನಡೆಯಾಗಿದೆ. ಸಿದ್ದರಾಮಯ್ಯನವ್ರಿಗೆ ಈ ಅವಧಿಯ, ಅವರ ಆಡಳಿತದ ಅವಧಿಯ ಅತಿ ದೊಡ್ಡ ಆಘಾತ ಇದು. ಹೈಕಮಾಂಡಿಂದ ಆಘಾತ, ಅದಾದ್ಮೇಲೆ ಈಗ ಮಂತ್ರಿಗಳಿಂದ, ತಮ್ಮ ಸಂಪುಟ ಸಹೋದ್ಯೋಗಿಗಳಿಂದ, ಶಾಸಕರಿಂದಾನೇ ಬಿಗ್ ಶಾಕ್. ಮತ್ತು DKshivakumar ಹಿಡಿದ ಪಟ್ಟನ್ನ ಸಾಧಿಸೇ ಬಿಟ್ಟಿದ್ದಾರೆ. ಸಿದ್ದು ಆಪ್ತ ವಲಯದ ಮಂತ್ರಿಗಳ ಬಲವನ್ನೂ ತಗೊಳ್ಳುವ ಮೂಲಕ ಬಿಗ್ ಡೆವಲಪ್ಮೆಂಟ್ ಇದು. ರಾಹುಲ್ ಗಾಂಧಿ ಅವ್ರಿಗೂ ಒಂದ್ ರೀತಿಯಲ್ಲಿ ಹಿನ್ನಡೆನೇ ಈ ಬೆಳವಣಿಗೆ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಬಹಿರಂಗವಾಗಿ siddaramaiah ಮತ್ತು DKshivakumar ಅವರ ನಡುವೆ ಜಟಾಪಟಿಗೆ ಕಾರಣವಾಗಿದ್ದ ವಿಷಯಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು ಅದು ಜಾತಿ ಗಣತಿ, ಜಾತಿ ಸಮೀಕ್ಷೆ. ಕರ್ನಾಟಕದಲ್ಲಿ ಮಾಡಿ ಎಲ್ಲ ದೊಡ್ಡ ಸ್ಟೆಪ್ ಇಟ್ಟು ಐತಿಹಾಸಿಕ ಹೆಜ್ಜೆಯನ್ನ ಇಟ್ಟೇ ಬಿಡ್ತೀನಿ, ಇತಿಹಾಸ ಮರೆಯಲಾಗದಂತಹ ಒಂದು ಕೆಲಸವನ್ನ ಮಾಡಿ ಹಿಂದುಳಿದವ್ರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ ಬಿಗ್ ಗಿಫ್ಟ್ ಕೊಡ್ತೀನಿ ಅಂತ ಎದ್ದು ನಿಂತರು ಸಿದ್ದರಾಮಯ್ಯನವರು. ಹೇಳಿ ಕೇಳಿ ರಾಹುಲ್ ಗಾಂಧಿ ಅವರು ಅದೇ ಜಾತಿ ಗಣತಿ ಅಸ್ತ್ರವನ್ನ ಎಲೆಕ್ಷನ್ ಅಲ್ಲಿ ಜೋರಾಗಿ ಸದ್ದು ಮಾಡೋ ರೀತಿ ಎತ್ತುಕೊಂಡಿದ್ರು. ರಾಹುಲ್ ಗಾಂಧಿ ಅವ್ರಿಗೂ ಬಿಗ್ ಗಿಫ್ಟು, ಅಹಿಂದ ಚಾಂಪಿಯನ್ ಆಗಿ ಹೊರಹೊಮ್ಮೋದಕ್ಕೂ ಕೂಡ ಬಹಳ ದೊಡ್ಡ ಅವಕಾಶ ಅಂತ ಜಾತಿ ಸಮೀಕ್ಷೆಯನ್ನ ಕೈಗೆತ್ಕೊಂಡ್ರು. ಕಳೆದ ಅವಧಿಯಲ್ಲೇ ನೂರೈವತ್ತು ಇನ್ನೂರು ಕೋಟಿ ಆಗೋಯ್ತು ಖರ್ಚು, ಅದಕ್ಕೆ ಎಲ್ಲೋ ಮೂಲೆ ಸೇರ್ಕೊಂಡಿತ್ತು, ಅದ್ರ ಬಗ್ಗೆ ಬಹಳಷ್ಟು ಅನುಮಾನಗಳಿದ್ವು, ಅದು ಸರಿಯಾಗಿ ಆಗಿಲ್ಲ, ಮನೆ ಮನೆಗೆ ತೆರಳಿಲ್ಲ ಅನ್ನೋದು ಒಂದ್ ಕಡೆ ಆದ್ರೆ ಅದಕ್ಕೆ ಸಹಿನೇ ಹಾಕಿರ್ಲಿಲ್ಲ, ಅದರ ಜವಾಬ್ದಾರಿ ಹೊತ್ತವರು, ಇಂಥದ್ದೆಲ್ಲ ಆರೋಪಗಳು ಇತ್ತು. ನಾಪತ್ತೆಯಾಗಿದೆ ಕಡತ ಅನ್ನೋ ತನಕ ಇತ್ತು. ಕೊನೆಗೇನೋ ಒಂದಾಗಿ ಫೈನಲ್ ಮಾಡ್ತಾರೆ ಅನ್ನೋ ಅಷ್ಟೊತ್ತಿಗೆ ಹೈಕಮಾಂಡ್ ಬ್ರೇಕ್ ಹಾಕ್ತು. ಈಗ ಹೊಸ ಸಮೀಕ್ಷೆಯನ್ನ ಕೈಗೆತ್ಕೊಳ್ಳೋಕೆ ಹೊರಟಿದ್ರಲ್ಲ, ಅದಕ್ಕೂ ಕೂಡ ಬಹುತೇಕ ಬ್ರೇಕ್ ಬಿದ್ದಿದೆ. ಈ ಅವಧಿಯಲ್ಲಿ ಸಿದ್ದರಾಮಯ್ಯನವರು ಅದನ್ನ ಟಚ್ ಮಾಡಲ್ಲ ಅಂತಾನೆ ಮೂಲಗಳ ಮಾಹಿತಿ ಹೇಳ್ತಿರೋದು. ಬಹುತೇಕ ಅಧಿಕೃತ ಘೋಷಣೆ ಕೂಡ ಆಗತ್ತೆ. ನೋಡಿ, ಸಿದ್ದರಾಮಯ್ಯನವರೇ ಸ್ವತಃ ಇದಕ್ಕೆ ರಿಯಾಕ್ಷನ್ ನೋಡಿ, ಸಚಿವರುಗಳು ತಿರುಗಿ ಬಿದ್ದಿದ್ ನೋಡಿ, DKshivakumar ಅವರ ಪ್ರತಿರೋಧ ನೋಡಿ, ತಮ್ಮ ಆಪ್ತ ಮಿನಿಸ್ಟರ್ಗಳೇ ಡಿ ಕೆ ಜೊತೆ ಸೇರ್ಕೊಂಡ್ಬಿಟ್ರು ಈ ವಿಚಾರದಲ್ಲಿ. ಅದು ಅವ್ರಿಗೆ ಇನ್ನೂ ಆಘಾತಕಾರಿಯಾಗಿತ್ತು. ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಸ್, ಒಂದ್ ಕಡೆ ಪೀಠಾಧಿಪತಿಗಳು ಬೇರೆ ಬೇರೆ ಸಮುದಾಯಗಳ ಮೀಟಿಂಗ್ ಆದ್ರೆ ಇಲ್ಲಿ ಸರ್ಕಾರದ ಮಟ್ಟದಲ್ಲಿ ಸಿದ್ದರಾಮಯ್ಯನವ್ರ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಆಗುತ್ತೆ. ಆಮೇಲೆ ಅಲ್ಲಿ ಪ್ರತಿರೋಧ ವ್ಯಕ್ತವಾಗಿದೆ, ಆಗಲ್ಲ ಅನ್ನೋ ಥರನೇ ಸ್ವರ ಎದ್ದು, ಒಕ್ಕೊರಲ ಧ್ವನಿ ಎದ್ದು ಸಿದ್ದರಾಮಯ್ಯನವರು ಬೇಸರ ಮಾಡ್ಕೊಂಡು ಹೋಗ್ತಾರೆ. ಅದಾದ್ಮೇಲೆ H K Patil ನೇತೃತ್ವದಲ್ಲಿ ಎಲ್ಲರ ಮೀಟಿಂಗ್ ಆಗುತ್ತೆ. ಆ ಮೀಟಿಂಗ್ ಅಲ್ಲೂ ಒಕ್ಕೊರಲ ನಿರ್ಧಾರ ಮೊಳಗತ್ತೆ. ಅದಾದ್ಮೇಲೆ ಈಗ ನೋಡಿ, ಕುಲಶಾಸ್ತ್ರೀಯ ಅಧ್ಯಯನ ಮಾಡದೆ ಜಾತಿ ಸಮೀಕ್ಷೆ ಸಾಧ್ಯವೇ ಇಲ್ಲ ಅನ್ನುವ ಅಭಿಪ್ರಾಯ ವ್ಯಕ್ತವಾಗಿದೆ. ಆ ಥರ ಜಾತಿ ಸಮೀಕ್ಷೆ ಮಾಡಿದ್ರೆ ಸುಮ್ಮನೆ ವ್ಯರ್ಥವಾಗತ್ತೆ ಅದು ಅನ್ನುವಂಥ ಆಕ್ರೋಶ ಎದ್ದಿದೆ. ಹಿರಿಯ ಸಚಿವರ ಸಭೆಯಲ್ಲಿ ಒಮ್ಮತದ ತೀರ್ಮಾನ ತಗೊಂಡಿದ್ದಾರೆ H K Patil ನೇತೃತ್ವದಲ್ಲಿ ನಡೆದಂತ ಮೀಟಿಂಗ್ ಅಲ್ಲಿ. ಸಿದ್ದರಾಮಯ್ಯನವರ ಗಮನಕ್ಕೆ ಇದನ್ನ ತರೋದು ಮತ್ತು ಜಾತಿ ಸಮೀಕ್ಷೆಗೆ ಫುಲ್ ಸ್ಟಾಪ್ ಹಾಕೋದು ಅಂದ್ರೆ ಈಗ ಸದ್ಯಕ್ಕೆ ಮುಂದೂಡಿದ್ವಿ, ಮುಂದ್ ನೋಡೋಣ ಅಂತಾರೆ. ಈ ಅವಧಿಯಲ್ಲಿ ಸಿದ್ದರಾಮಯ್ಯನವರು ಮಾಡಕ್ಕಾಗಲ್ಲ ಅಂದ್ರೆ ಇನ್ಯಾರು ಈ ರಿಸ್ಕ್ ಅನ್ನ ತಗೊಳಕ್ ಸಾಧ್ಯವೇ ಇಲ್ಲ. ಸಿದ್ದರಾಮಯ್ಯನವ್ರು ತಗೊಂಡ್ರೆ ತಗೊಂಡಂಗಿತ್ತು.
ಕುಲಶಾಸ್ತ್ರೀಯ ಅಧ್ಯಯನ ಅಂದ್ರೆ ಏನು? ನಿರ್ದಿಷ್ಟ ಸಮುದಾಯ, ಜನಾಂಗ, ಕುಲದ ಬಗ್ಗೆ ವೈಜ್ಞಾನಿಕವಾದ ವ್ಯವಸ್ಥಿತವಾದ ಅಧ್ಯಯನ ಮಾಡಿ ಆ ಪ್ರಕಾರವಾಗಿ ಜಾತಿ ಸಮೀಕ್ಷೆ ಮಾಡ್ಬೇಕಾಗತ್ತೆ. ಇದನ್ನ ಅಲ್ಲಿ ಸೇರಿಸೋದು, ಅದನ್ನ ಇಲ್ಲಿ ಸೇರಿಸೋದು, ಧರ್ಮದ ಜೊತೆಗೆ ಇನ್ನೊಂದು ಯಾವುದೋ ಧರ್ಮದ ಜೊತೆಗೆ ಜಾತಿ ಹೆಸರು ಸೇರಿಸ್ಬಿಡೋದು, ಕನ್ವರ್ಟ್ ಆಗಿದ್ದಾರೆ ಅಂತ. ಸಿದ್ದರಾಮಯ್ಯನವರು ಇಲ್ಲಿ ಸಮಾನತೆ ಇದ್ದಿದ್ರೆ ಅವ್ರು ಯಾಕೆ ಕನ್ವರ್ಟ್ ಆಗ್ತಿದ್ರು ಅಂತ ಭಯಂಕರವಾದ ಸ್ಟೇಟ್ಮೆಂಟ್ ಕೊಡೋದು, ಅಲ್ಲಿ Lingayat ಧರ್ಮ ಅಂತ ಬರ್ಸ್ಬೇಕು ಅನ್ನೋದು ಒಬ್ರು, ಇನ್ನೊಬ್ರು veerashaiva Lingayat ಅಂತ ಬರ್ಸ್ಬೇಕು ಅನ್ನೋದು, ಇನ್ನೊಬ್ರು ಜಾತಿ ಕಾಲಮ್ ಅಲ್ಲಿ Lingayat ಬರೀರಿ, ಧರ್ಮದಲ್ಲಿ ಹಿಂದೂ ಬರೀರಿ ಅನ್ನೋದು. ಯಾವ ತರ ಗೊಂದಲ ಅಂದ್ರೆ, ಸಾಮರಸ್ಯದಿಂದ ಇರೋದಿಕ್ಕೆ, ಎಲ್ಲಾರ್ಗೂ ಸಮಾನತೆ ಕೊಡೋದಿಕ್ಕೆ ಜಾತಿ ಸಮೀಕ್ಷೆಯಾಗಿ ಅವ್ರವ್ರ ಹಕ್ಕು ಕೊಡ್ತೀನಿ ಅಂತ ಹೊರಟ ಸಿದ್ದರಾಮಯ್ಯನವರು ಜಾತಿ ಜಾತಿಗಳ ನಡುವೆ ಬೆಂಕಿ ಹತ್ತಿದ್ದ ಹೊತ್ತಿಸಿದ್ದಾರೆ ಅನ್ನೋ ಮಟ್ಟಿಗೆ ಆಕ್ರೋಶ ವ್ಯಕ್ತವಾಯ್ತು. ಇಲ್ಲಿ ಎಸ್ ಟಿಗೆ ಅಂದ್ರೆ ಕುರುಬರನ್ನ ಸೇರಿಸೋದಂತೆ, ಅಲ್ಲಿ ಎಸ್ ಟಿ ಸಮುದಾಯದ ಆಲ್ರೆಡಿ ಎಕ್ಸಿಸ್ಟಿಂಗ್ ಸಮುದಾಯಗಳು ಆಕ್ರೋಶ ವ್ಯಕ್ತಪಡಿಸೋದು, ದೊಡ್ಡ ಸಂಖ್ಯೆಯಲ್ಲಿರೋ ಕುರುಬರು ಬಂದು ನಮ್ದೆಲ್ಲ ಕಿತ್ಕೋತಾರೆ ಅಂತ ಅಲ್ಲಿ ಆಕ್ರೋಶ ವ್ಯಕ್ತವಾಯ್ತು. ಅದನ್ನು ಡ್ಯಾಮೇಜ್ ಕಂಟ್ರೋಲ್ ಮಾಡಕ್ ಮಿನಿಸ್ಟರ್ಗಳೆಲ್ಲ ಓಡಾಡ್ಬೇಕಾಯ್ತು. ಇದೆಲ್ಲ ಹೆಂಗಿದೆ ಅಂದ್ರೆ, ಜೇನುಗೂಡಕ್ಕೆ ಕಲ್ಲು ಹೊಡೆಯೋದೊಂದು ಸುಮ್ಮನೆ ಹೇಳೋದಲ್ಲ ಇದು. ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ ಕಡೆಯಿಂದ ಕಿತ್ಕೊಂಡು ತಿನ್ನೋ ಪರಿಸ್ಥಿತಿ. ಸಿದ್ದರಾಮಯ್ಯನವ್ರಿಗೆ ನನ್ನನ್ನು ಜಾತಿವಾದಿ ಮಾಡ್ತಿದ್ದಾರೆ ಅನ್ನುವ ಬೇಸರ ಬೇರೆ, ಹಿಂದುಳಿದ ವರ್ಗ ಓಲೈಸೋಕ್ ಹೋಗಿ ಮೇಲ್ವರ್ಗಗಳನ್ನು ವಿರೋಧಿಸ್ತಿದ್ದಾರೆ ಸಿದ್ದರಾಮಯ್ಯನವರು ಅಂತ ಅಭಿಪ್ರಾಯ ವ್ಯಕ್ತಪಡಿಸ್ತಿದ್ದಾರಲ್ರಿ, ಏನ್ ಕಥೆ ಇದು ಅಂತ ಅವರೇ ಬೇಸರ ಸ್ವತಃ ಸಿದ್ದರಾಮಯ್ಯನವರು ವ್ಯಕ್ತಪಡಿಸೋ ಹಾಗಾಯ್ತು. ಓಪನ್ ಆಗಿ DKshivakumar ಅವರು ಈ ಹೋರಾಟ, ಸಮುದಾಯದ ಹೋರಾಟಕ್ಕೆ ಪತ್ರ ಏನ್ ಬರ್ದಿದ್ರಲ್ಲ ಅದಕ್ಕೆ ಸಹಿ ಹಾಕಿದ್ ನೆನಪಿದೆ ನಮ್ಗೆ. ಈ ಸಮೀಕ್ಷೆಯನ್ನ ವಿರೋಧಿಸಿ ಹೈಕಮಾಂಡ್ ತನಕನೂ ಆ ಸಂದೇಶ ಹೋಯ್ತು, ಮನೆ ಮನೆಗೆ ಹೋಗೇ ಇಲ್ಲ ಇವರು, ಸುಮ್ನೆ ಮನೇಲಿ ಕುತ್ಕೊಂಡು ಬರ್ಕೊಂಡಿದ್ದಾರೆ ಅಂತ ಶಾಮನೂರ್ ಶಿವಶಂಕರಪ್ಪನವ್ರು ಅಬ್ಬರಿಸಿದ್ರು. ಎಲ್ಲಾ ಮಿನಿಸ್ಟರ್ಗಳು ತಿರುಗಿ ಬಿದ್ದ ಬೆನ್ನಲ್ಲೇ ಕ್ಯಾನ್ಸಲ್ ಆಗೋಯ್ತು. ಹೈಕಮಾಂಡ್ ಇದು ಹಳೇದೆಲ್ಲ ಅಕ್ಸೆಪ್ಟ್ ಮಾಡಕ್ಕಾಗಲ್ಲ ರೀ ಅಂತ ಕಸದ ಬುಟ್ಟಿಗೆ ನೂರೈವತ್ತು ಇನ್ನೂರು ಕೋಟಿ ಲಿಟ್ರಲಿ ಕಸದ ಬುಟ್ಟಿಗೆ ಬಿಸಾಕಿದ್ರು. ಹೈಕಮಾಂಡ್ ಅಲ್ಲಿ ಶಾಕ್ ಕೊಡ್ತು. ಸಿದ್ದರಾಮಯ್ಯನವರ ಮಹತ್ವಾಕಾಂಕ್ಷೆಯ ಆ ಪ್ರಾಜೆಕ್ಟು ಫ್ಲಾಪ್ ಆಯ್ತು. ಸರಿ, ಹೊಸದಾಗ ಮಾಡ್ತೀವಿ ಅಂತ ಹೋದ್ರೆ ನೋಡಿ, ಈಗ ಹೊಸದಾಗ ಮಾಡಿಯೂ ಕೂಡ ಅಲ್ಲೂ Vokkaliga ಲಿಂಗಾಯತರ ಸಂಖ್ಯೆ ಕಡಿಮೆ ಬಂದ್ಬಿಟ್ರೆ ಲಾಸ್ ಅಲ್ವಾ Lingayat ನಾಯಕರಿಗೆ ಮತ್ತು Vokkaliga ಲೀಡರ್ಸ್ಗೆ ಭವಿಷ್ಯದ ಲೆಕ್ಕಾಚಾರದಲ್ಲಿರೋರು. ಸಿದ್ದರಾಮಯ್ಯನವರೇನೋ ಟಾಟಾ ಬೈ ಬೈ ಹೇಳ್ಬಿಡ್ತಾರೆ. ಈಗ ಮುಂದೆ ಯೋಚನೆ ಮಾಡ್ತಿರೋರ್ಗೆ ಎಂ ಬಿ ಪಾಟೀಲ್ರಿಗಿರ್ಬೋದು ಅಥವಾ ಇಲ್ಲಿ ಮಲ್ಲಿಕಾರ್ಜುನ್ ಅವ್ರಿಗಿರ್ಬಹುದು, DKshivakumar ಅವ್ರಿಗಿರ್ಬಹುದು, ಎಲ್ಲರಿಗೂ ಬೇಕಲ್ಲ ವೋಟ್ ಬ್ಯಾಂಕ್ ರಾಜಕೀಯದಲ್ಲಿ ಅವರ ಭವಿಷ್ಯ ಅವ್ರು ನೋಡ್ಕೊಳ್ಬೇಕು. DKshivakumar ಅವರು ಸಿದ್ದು ಬಣದ ಮಿನಿಸ್ಟರ್ಸ್ನೂ ವಿಶ್ವಾಸಕ್ಕೆ ತಗೊಳ್ಳುವಲ್ಲಿ ಯಶಸ್ವಿ ಆಗ್ಬಿಟ್ರು ಈ ವಿಚಾರದಲ್ಲಿ. ಎಲ್ಲಾರು ಸೇರ್ಕೊಂಡು ಸಿದ್ದರಾಮಯ್ಯನವ್ರಿಗೂ ಉಲ್ಟಾ ಹೊಡೆದು ಬಿಟ್ರು. ಅವರದ್ದೇ ನಂಬಿಕಸ್ಥ ಸಚಿವರು, ಶಾಸಕರೇ ಈಗ ಆಘಾತ ಕೊಟ್ಟು ಸಿದ್ದರಾಮಯ್ಯನವರ ಅತ್ಯಂತ ಮಹತ್ವಾಕಾಂಕ್ಷೆ ಜಾತಿ ಸಮೀಕ್ಷೆಗೆ ಬಹುತೇಕ ಫುಲ್ ಸ್ಟಾಪ್ ಬಿದ್ದಂಗೆ ಅಂತ ಹೇಳಲಾಗ್ತಿದೆ. ಈಗ ಮೀಟಿಂಗ್ ಮೇಲೆ ಮೀಟಿಂಗ್ ಆಗ್ತಾ ಇದ್ದು ಅಧಿಕೃತ ಘೋಷಣೆಯಷ್ಟೇ ಬಾಕಿ. ಬಹುಶಃ ಹೇಳ್ಬೋದು ಸದ್ಯಕ್ಕೆ ಮುಂದೂಡಿದ್ದೀವಿ, ಮುಂದಿನ ದಿನಗಳಲ್ಲಿ ನೋಡೋಣ ಅಂತ ಹೇಳೋ ಮೂಲಕ ತೇಪೆ ಹಚ್ಚಿ ಅದನ್ನ ಅಲ್ಲಿಗೆ ಕೈ ಬಿಡುವ ಸಾಧ್ಯತೆನೇ ದಟ್ಟವಾಗಿದೆ ಅನ್ನೋದು ಈಗ ಒಮ್ಮತದ ನಿರ್ಧಾರದಲ್ಲಿ ಹೊರಬಿದ್ದಿರುವಂತಹ ಸುದ್ದಿ.
ನೋಡ್ಬೇಕು, ಈಗ ಕೇಳಿ ಬರ್ತಿರೋ ಮಾಹಿತಿ ಪ್ರಕಾರ ಇದೆಲ್ಲ ವೇಸ್ಟ್ ಆಗ್ಬಿಟ್ರೆ ನೋಡಿ, ಆಲ್ರೆಡಿ ಶಿಕ್ಷಕರಿಗೆ ಯಾವ್ಯಾವ ಪ್ರಶ್ನೆ ಕೇಳಬೇಕು, ಹೆಂಗೆ ಮಾಡಬೇಕು ಸಮೀಕ್ಷೆ ಅಂತ ಕೈ ಪಿಡಿ ಕಳಿಸ್ಕೊಟ್ಟಿದ್ದಾರೆ. ಒಂದು ಕೋಟಿ ಅದಕ್ಕೆ ಖರ್ಚು ಮಾಡಿಬಿಟ್ಟಿದ್ದಾರೆ. ಹೇಳೋರಿಲ್ಲ ಕೇಳೋರಿಲ್ಲ. ಒಂದೂರೈವತ್ತು ಕೋಟಿ ಪ್ಲಸ್ ಅಮೌಂಟು ಹೈಕಮಾಂಡ್ ಬೇಡ ಅಂತ ಅಂತ ಕಸದ ಬುಟ್ಟಿಗೆ ಎತ್ತಿ ಬಿಸಾಡಿದ್ರು. ಇಲ್ಲೀಗ ಕೋಟಿ ಕೋಟಿ ರೂಪಾಯಿ ಕೈಪಿಡಿಗೆ ಮತ್ತೊಂದಕ್ಕೆ ತಯಾರಿಗೆ ಅಂತ ಆಲ್ರೆಡಿ ವೇಸ್ಟ್ ಮಾಡಿದ್ರು. ನಾನೂರ ಐವತ್ತು ಕೋಟಿ ಪ್ರಾಜೆಕ್ಟ್ ಆಗಿತ್ತು. ಮಾಡಿದ್ರೆ ಮಾಡಿ ವ್ಯರ್ಥ ಆಗೋದಕ್ಕಿಂತ ಕೊನೆ ಪಕ್ಷ ಈ ತರ ಅಧ್ಯಯನ ಮಾಡದೆ, ಕುಲಶಾಸ್ತ್ರೀಯ ಅಧ್ಯಯನ ಮಾಡದೆ ಮಾಡಿದ್ರೆ ವೇಸ್ಟ್ ಅಂತ ಸಚಿವರುಗಳೇ ಮುಖಕ್ಕೆ ಹೊಡೆದಂಗೆ ಹೇಳಿದ ಮೇಲೆ ಹೀಗೆ ಕೈ ಬಿಟ್ಟು ಬಿಟ್ರೆ ಬೆಸ್ಟ್. ಅದು ನಾನ್ನೂರೈವತ್ತು ಕೋಟಿ ಮಾಡಿ ವೇಸ್ಟ್ ಮಾಡೋದಕ್ಕಿಂತ ಮೊದಲೇ ಜನಕ್ಕೆ ಸಿಗಬೇಕಾಗದ್ದು ಸಿಗ್ತಿಲ್ಲ ಅನ್ನುವಂಥ ಆಕ್ರೋಶದ ನಡುವೆ ನೂರು ಕೋಟಿ, ಇನ್ನೂರು, ನಾನ್ನೂರು, ಐದ್ನೂರು ಕೋಟಿ ಈ ರೀತಿ ವ್ಯರ್ಥ ಮಾಡೋಕ್ಕಾಗತ್ತಾ? ಈಗ modi ಅಮಿತ್ ಶಾ ಅವರು ಮೊದಲು ಹೇಳಿದ್ದೇನು, ಈ ಜಾತಿ ಜಾತಿ ಅಂತ ವಿಷ ಬೀಜ ಬಿತ್ತುವ ಮೂಲಕ ಸಮಾಜ ಒಡಿಬಾರ್ದು, ಜಾತಿ ಅಂದ್ರೆ ಮಹಿಳೆ, ಯುವಕ, ರೈತ, ಈ ರೀತಿ modi ಅವರ ಸ್ಟೇಟ್ಮೆಂಟ್ ಗಮನಿಸಿದ್ವಿ. ಆಮೇಲೆ ಯಾವಾಗ ಕಾಂಗ್ರೆಸ್ ಜಾತಿ ಗಣತಿ, ಈ ಜಾತಿ ಸಮೀಕ್ಷೆನೆ ಜೋರಾಗಿ ಎತ್ಕೊಳ್ತೋ, ಹೇಳಿ ಕೇಳಿ ಬೇರೆ ರಾಷ್ಟ್ರಗಳಲ್ಲೆಲ್ಲ ದಂಗೆ ಮತ್ತೊಂದು ಎಕ್ಸ್ಪೀರಿಯನ್ಸ್ ಇರೋದ್ರಿಂದಾಗಿ ನೋಡಿ ಹುಷಾರಾಗಿರ್ಬೇಕು ಅಂತ ಕೇಂದ್ರ ಸರ್ಕಾರ ಕೂಡ ಆಯ್ತು ನಾವೇ ಮಾಡಿಸ್ತೀವಿ, ಸಾಂವಿಧಾನಿಕವಾಗಿ ನಮಗೆ ಇರೋದು ಹಕ್ಕು, ನೀವೇನ್ ಮಾಡ್ತೀರಿ ಅಂತ ಅದಕ್ಕೂ ಬ್ರೇಕ್ ಹಾಕಿದಾಗಿದೆ. ಈಗ ಹೈಕೋರ್ಟ್ಗೂ ಅರ್ಜಿ ಹಾಕಿದ್ದಾರೆ, ರಿಟ್ ಅರ್ಜಿ ಹೋಗಿದೆ. ಈಗ ಈ ತರ ಎಲ್ಲ ಮಾಡೋದಕ್ಕೆ ಸರಿ ಇಲ್ಲ ಇದು, ಯಾಕೆಂದ್ರೆ ಈ ಜಾತಿ ಗಣತಿ ಅನ್ನೋ ಹೆಸರಲ್ಲಿ ಆ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗ ಜಾತಿ ಗಣತಿ ನಡೆಸುವ ಅಧಿಕಾರವನ್ನೇ ಹೊಂದಿಲ್ಲ. ಸೊ ರಾಜ್ಯ ಸರ್ಕಾರ ಮಾಡೋದಕ್ಕೆ ಉದ್ದೇಶಿಸಿರುವ ಈ ಗಣತಿಯನ್ನ ಕೂಡಲೇ ಸ್ಥಗಿತಗೊಳಿಸಬೇಕು ಅಂತ ಆದೇಶಿಸಿ ಅಂತ ಅರ್ಜಿದಾರರು ಕೋರಿಕೊಂಡಿದ್ರು. ಮತ್ತು ಸಾವಿರದ ಐದುನೂರು ಜಾತಿಗಳು, ಸರ್ಕಾರ ಸಾವಿರದ ಐದುನೂರು ಜಾತಿಗಳು ಮತ್ತು ಉಪಜಾತಿಗಳನ್ನ ಸೂಕ್ತ ರೀತಿಯಲ್ಲಿ ವರ್ಗೀಕರಣನೂ ಮಾಡದೆ ಒಂದ್ರೊಳಗೆ ಒಂದು ಮಿಶ್ರಣ ಮಾಡಿದೆ, ಕಾನೂನು ವಿರೋಧಿ ಇದು, ಅಧಿಕಾರ ವ್ಯಾಪ್ತಿ ಮೀರಿದ ಕೆಲಸವನ್ನ ಸರ್ಕಾರ siddaramaiah ಮಾಡೋಕ್ ಹೊರಟಿದ್ದಾರೆ ಅಂತ ಕಾನೂನು ಹೋರಾಟವೂ ಶುರುವಾಗ್ಬಿಟ್ಟಿತ್ತು. ಹೈಕೋರ್ಟ್ ಮೆಟ್ಟಿಲೇರೇ ಬಿಟ್ಟಿದ್ದಾರೆ ಆಲ್ರೆಡಿ. ಆ ಹಾಗಾಗಿ ಏಕಪಕ್ಷೀಯ ಕಾನೂನು ಉಲ್ಲಂಘನೆಯ ಈ ಕ್ರಮವನ್ನ ತಕ್ಷಣ ಸ್ಥಗಿತಗೊಳಿಸೋದಿಕ್ಕೆ ಹೈಕೋರ್ಟ್ ಮೊರೆ ಹೋಗಿ ಈ ರಿಟ್ ರಿಟ್ ಅರ್ಜಿ ಎಲ್ಲ ಹಾಕೊಂಡಿದ್ರು. ಪಿ I ಎಲ್ಲು ವಿಚಾರಣೆಗೆ ಇನ್ನಷ್ಟೇ ಬಾಕಿ ಇತ್ತು. ಹಾಗಾಗಿ ಇದು ಮಾಡೋಕ್ ಶುರು ಮಾಡಿದ್ರು ದುಡ್ಡು ಖರ್ಚಾಗ್ತಿತ್ತು, ಆಮೇಲೆ ಏನಾದ್ರು ಹಾಲ್ಟ್ ಆಗ್ಬಿಟ್ಟಿದ್ರೆ ಅಲ್ಲೂ ಹಿನ್ನಡೆ ಆಗ್ತಿತ್ತು, ದುಡ್ಡು ಖರ್ಚಾಗ್ತಿತ್ತು. ಮತ್ ಒಂದ್ ಕಡೆ ಏನು ಅಲ್ಪಸಂಖ್ಯಾತರು ಹಿಂದುಳಿದವ್ರ ನಂಬರ್ ಜಾಸ್ತಿ ತೋರಿಸಿ ಇವರು Lingayat ರು ಮತ್ತು Vokkaliga ಮೇಲ್ವರ್ಗದ ಸಂಖ್ಯೆಯನ್ನ ಬೇರೆ ಬೇರೆ ರೀತಿಯಲ್ಲಿ ಒಂದು ಧರ್ಮ ಅಂತ ಮಾಡೋದು, ಇನ್ನೊಂದು ಒಂದ್ರೊಳಗೆ ಒಂದ್ ಸೇರ್ಸೋದು, ಆ ಥರ ಮಾಡೋ ಮೂಲಕ ಮುಸಲ್ಮಾನರಲ್ಲಿ ಉಪಜಾತಿ ಪಂಗಡ ಅಂತದ್ನೆಲ್ಲ ಯಾವುದು ತೋರಿಸದೇ ಇರೋ ಮೂಲಕ ಅವರನ್ನು ಒಗ್ಗಟ್ಟಲ್ಲಿ ಇಷ್ಟಿದ್ದಾರೆ ದೊಡ್ಡ ಸಂಖ್ಯೆ ತೋರಿಸೋದು, ಇವರನ್ನು ಒಡೆದು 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 Lingayat ಅನ್ನೋ ಸಂಖ್ಯೆಯನ್ನ ಸಣ್ಣ ತೋರಿಸೋದು, ಈ ತರ ಪ್ಲಾನ್ ಮಾಡಿದ್ದಾರೆ ಅನ್ನೋ ಆರೋಪ ಕೇಳ್ಬಂತು. ಆಕ್ರೋಶ ಹೇಳ್ತು, ನಿಮ್ಮ ಪ್ಲಾನ್ ತುಂಬಾ ಚೆನ್ನಾಗಿ ಗೊತ್ತಿದೆ, ನಿಮಗೆ ಮುಸ್ಲಿಮ್ರದ್ದು ಮತ್ತೆ ಬೇರೆ ಕೆಲವು ಸಮುದಾಯಗಳದ್ದು ಮಾತ್ರ ಚೆನ್ನಾಗಿ ತೋರಿಸ್ಬೇಕಲ್ವಾ, ನಿಮ್ಮ ಕುರ್ಚಿ ಭದ್ರ ಮಾಡ್ಕೊಳ್ಳೋಕೆನೋ ಆಕ್ರೋಶ ಎತ್ತಿದ್ರು. ಆದ್ರೆ ಈಗ ಪಕ್ಷದವರೇ siddaramaiah ಶಾಕ್ ಕೊಟ್ಟಿದ್ದಾರೆ. ಅವರ ಅತ್ಯಂತ ಮಹತ್ವಾಕಾಂಕ್ಷೆಯ ಯೋಜನೆ ಈಗ ಹೊಳೆಯಲ್ಲಿ ಹುಣಸೆ ಹಣ್ಣಿನಂತಾಗಿದೆ. siddaramaiah ಈ ನಿರ್ಧಾರಕ್ಕೆ ಒಂದಿಬ್ಬರು ಮೂರು ಜನ ಅತ್ಯಾಪ್ತ ಮಂತ್ರಿಗಳ ಜೊತೆಗೆ ನಿಂತಿದ್ದು ಬಿಟ್ರೆ ಆಲ್ಮೋಸ್ಟ್ ಎಲ್ಲರೂ DKshivakumar ಅವ್ರ ಜೊತೆ ಧ್ವನಿಗೂಡಿಸ್ಬಿಟ್ಟಿದ್ದಾರೆ. DKshivakumar ಅವರು ಇದನ್ನು ವಿರೋಧಿಸೋದಿಕ್ಕೆ ಓಪನ್ ಇನಿಷಿಯೇಟಿವ್ ತಗೊಂಡವರು. ಯಾಕಂದ್ರೆ ಎಲ್ರಿಗೂ ಬೇಸರ ಇತ್ತು ಮನಸ್ಸಲ್ಲಿ, ನಮ್ಮ ಕಥೆ ಏನು, ಇವ್ರು ಹಿಂಗ್ ಮಾಡ್ಬಿಟ್ರೆ ನಮ್ಮ ಅಸ್ತಿತ್ವದ ಪ್ರಶ್ನೆ ಅಂತ. ಬಟ್ DKshivakumar ಅವರು ಓಪನ್ ಆಗಿ ಎತ್ಕೊಂಡ್ರು. ಅದರ ಫಲ ಎಲ್ಲರೂ ಧೈರ್ಯ ಮಾಡಿ ಕೊನೆಗೆ ಹೈಕಮಾಂಡ್ ತನಕನೂ ತಲುಪ್ತು ಆ ಸಂದೇಶ. ರಾಹುಲ್ ಗಾಂಧಿ ಅವರು ಏನೇ ಹೇಳ್ಬಹುದು, ಇಲ್ಲಿ ವಾಸ್ತವ ಏನಿದೆ ಕರ್ನಾಟಕ ಪಾಲಿಟಿಕ್ಸ್ ಅಲ್ಲಿ ಅನ್ನೋದನ್ನ ಅರ್ಥ ಮಾಡಿಸಿ ಕೊನೆಗೂ ಅದನ್ನ ಕೈ ಬಿಡುವಂತೆ ಮಾಡುವಲ್ಲಿ ಯಶಸ್ವಿಯಾಗೇ ಬಿಟ್ರಲ್ಲ DKshivakumar. ಮುಂದಿನ ದಿನಗಳಲ್ಲಿ ಅವರ ಕನಸನ್ನ ನನಸು ಮಾಡಿಕೊಳ್ಳುವಲ್ಲಿ ಇದು ಖಂಡಿತ ಪೂರಕವಾಗಿ ಕೆಲಸ ಮಾಡುತ್ತೆ. ಯಾಕಂದ್ರೆ DKshivakumar ಅವರು siddaramaiah ಎದುರು ಹಾಕೊಂಡು ರಾಹುಲ್ ಗಾಂಧಿ ಅವ್ರನ್ನು ಕನ್ವಿನ್ಸ್ ಮಾಡಿ ಜಾತಿ ಗಣತಿಗೆ ಬ್ರೇಕ್ ಹಾಕ್ಸಿದ್ರಪ್ಪ ಅನ್ನೋ ಥರದ್ದೊಂದು ಆಯಾಮ ಹುಟ್ಟುಕೊಳ್ಬಹುದು. ಈಗ ಸದ್ಯಕ್ಕೆ ಬಹುತೇಕ ಅದೇ ಚಿತ್ರಣ ಕಾಣಿಸ್ತಾ ಇದೆ, ಜಾತಿ ಗಣತಿ ಸ್ಟಾಪ್ ಅಂತ. ಆದಿಚುಂಚನಗಿರಿ ಪೀಠದ ಜೊತೆಯಲ್ಲಿ ಕುಮಾರಸ್ವಾಮಿ, ದೇವೇಗೌಡರದೆಲ್ಲ ದೊಡ್ಡ ಮೀಟಿಂಗ್ ಇತ್ತು. ಎಲ್ಲ ಕಡೆ ಮೀಟಿಂಗ್ ಬ್ಯಾಕ್ ಟು ಬ್ಯಾಕ್, ಎಲ್ಲ ಸಮುದಾಯಗಳ ಪೀಠಾಧಿಪತಿಗಳು, ಪ್ರಮುಖ ನಾಯಕರೆಲ್ಲ ಮೀಟಿಂಗ್ ಮಾಡ್ತಿದ್ರು. ಅಷ್ಟು ಟೆನ್ಷನ್ ಕ್ರಿಯೇಟ್ ಮಾಡಿಬಿಟ್ಟಿತ್ತು. ಕುಲ ಕುಲ ಅಂತ ಹೊಡೆದಾಡಬೇಡಿ ಅನ್ನೋ ಕನಕದಾಸರ ವಂಶದಲ್ಲಿ ಜನ್ಮ ತಳೆದಂಥ siddaramaiah ಜಾತಿ ಹೊಡಿ ಹೊಡೆಯೋದಕ್ಕೆ ಹೊರಟು ಬಿಟ್ಟಿದ್ದಾರೆ ಅನ್ನೋ ಮಟ್ಟಿಗೆ siddaramaiah ಈ ಮಾತು ಕೇಳಿ ಕೇಳಿ ಏನ್ರಪ್ಪ ಇದು ಹಿಂಗಾಗ್ತಿದೆಯಲ್ಲ ಅಂತ ಬೇಸರ ಆವರಿಸ್ಕೊಂಡು ಬಿಟ್ಟಿತ್ತು. ಹಾಗಾಗಿ ಈಗ ಎಲ್ಲರ ಒತ್ತಡಕ್ಕೆ ಮಣಿಯಲೇಬೇಕಾಗಿ ಬಂದಿದೆ siddaramaiah. ಬಹುತೇಕ ಇದಕ್ಕೆ ಫುಲ್ ಸ್ಟಾಪ್ ಅಂತಾನೆ ಈಗ ಕೇಳಿ ಬರ್ತಿರೋದು. ಅಪ್ಡೇಟ್ಸ್ ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.